ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಮೂವತ್ತು ವರ್ಷಗಳ ಸೇವೆ, ರೌಡಿಗಳ ಪಾಲಿನ ಸಿಂಗಂ. ಆದರೆ ಅಲೋಕ್ ಕುಮಾರ್ಗೆ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಅನ್ಯಾಯ ಆಗ್ತಾ ಇದೆಯಾ? ಅವರದೇ ಇಲಾಖೆಯ ಒಬ್ಬ ಹಿರಿಯ I P S ಅಧಿಕಾರಿ ಅಲೋಕ್ ಕುಮಾರ್ ವಿರುದ್ಧ ಷಡ್ಯಂತ್ರ ನಡೆಸ್ತಾ ಇದ್ದಾರಾ? ನಗರ ಪೊಲೀಸ್ ಆಯುಕ್ತರ ಹುದ್ದೆಗಾಗಿ ಈ ಒಂದು ಷಡ್ಯಂತ್ರ ನಡೀತಾ ಇದೆಯಾ? ಅಥವಾ ರಾಜ್ಯದ ಮುಂದಿನ D G P D G I G P ಆಗೋದನ್ನ ತಪ್ಪಿಸೋದಕ್ಕೆ ಈ ಒಂದು ಕುತಂತ್ರವನ್ನ ಹೆಣೆಯಲಾಗಿದೆಯಾ? ಅಷ್ಟಕ್ಕೂ ಆರು ವರ್ಷಗಳ ಹಿಂದಿನ ಪ್ರಕರಣದಲ್ಲಿ ಈಗ ಇಲಾಖೆ ತನಿಖೆ ನಡೆಸಬೇಕು ಅಂತೇಳಿ ಸರ್ಕಾರ ಅಲೋಕ್ ಕುಮಾರ್ಗೆ ನೋಟಿಸ್ ಕೊಟ್ಟಿರೋದಕ್ಕೆ, ಇದರ ಬಗ್ಗೆ ಅಲೋಕ್ ಕುಮಾರ್ ಯಾವ ರೀತಿಯ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ? ಒಟ್ಟಾರೆ ಈ ವಿಚಾರದಲ್ಲಿ ಅಲೋಕ್ ಕುಮಾರ್ ನಿಲುವೇನು? ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಅಪ್ಸಂದ್ರ. ಅಲೋಕ್ ಕುಮಾರ್ ಯಾರಿಗೆ ಗೊತ್ತಿಲ್ಲ ಹೇಳಿ? ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಸಿಂಗಮ್ ಅಂತೇಳಿ ಹೆಸರು ಮಾಡಿದಂಥ ಒಬ್ಬ ಪೊಲೀಸ್ ಅಧಿಕಾರಿ. ಜೊತೆಗೆ ಇವರು ಬೆಂಗಳೂರಿನಿಂದ ಟ್ರಾನ್ಸ್ಫರ್ ಆದ್ರು ಅಂತೇಳಿ ಬೆಂಗಳೂರಿನ ಅಂಡರ್ವರ್ಲ್ಡ್ ಸೆಲೆಬ್ರೇಷನ್ ಮಾಡಿತ್ತು ಅಂತೇಳಿ ಈಗಲೂ ಸಾಕಷ್ಟು ಪೊಲೀಸ್ ಅಧಿಕಾರಿಗಳು ಜೊತೆಗೆ ಸಾಕಷ್ಟು ಸಾರ್ವಜನಿಕರು ಮಾತಾಡೋದನ್ನ ನಾವು ನೀವೆಲ್ಲ ಕೇಳೇ ಇರ್ತೀವಿ. ಆದರೆ ಇಂಥ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗೆ ಈಗ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಅನ್ಯಾಯ ಆಗ್ತಾ ಇದೆಯಾ ಅನ್ನೋ ಒಂದು ಅನುಮಾನ ಶುರುವಾಗಿದೆ. ಈ ಅನುಮಾನಕ್ಕೆ ಕಾರಣ ಏನಂತಂದ್ರೆ, ಏನು ನಿನ್ನೆಯಷ್ಟೇ ಒಂದು ನಿವೃತ್ತಿಯನ್ನ ಆದರೂ ರಾಜ್ಯ D G I G P Alok Mohan ಅವರು ನಿವೃತ್ತಿಯಾದ ಬಳಿಕ ಎ ಡಿ ಜಿ ಪಿ ಆಗಿ ಇದ್ದಂಥ ಅಲೋಕ್ ಕುಮಾರ್ ಡಿ ಜಿ ಪಿ ಆಗಿ ಪ್ರಮೋಷನ್ನ ಹೊಂದಬೇಕಾಗಿತ್ತು. ಆದರೆ ಈ ಪ್ರಮೋಷನ್ ಅನ್ನ ಕೊಡುವ ಮುನ್ನ ಸರ್ಕಾರ ಒಂದು ನೋಟಿಸ್ ಅನ್ನ ಜಾರಿ ಮಾಡುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಿದ್ದಂಥ ಫೋನ್ ಟ್ಯಾಪಿಂಗ್ಗೆ ಸಂಬಂಧಿಸಿದಂತೆ ಇಲಾಖಾ ತನಿಖೆ ಆಗಬೇಕು ಅಂತೇಳಿ ಅಲೋಕ್ ಕುಮಾರ್ಗೆ ನೋಟಿಸ್ ಅನ್ನ ಜಾರಿ ಮಾಡುತ್ತೆ. ಹಾಗಾದ್ರೆ ಯಾಕೆ ಆರು ವರ್ಷಗಳಷ್ಟು ಹಿಂದಿನ ಪ್ರಕರಣವನ್ನ ಈಗ ಅಲೋಕ್ ಕುಮಾರ್ ಮೇಲೆ ಚೂ ಬಿಡಲಾಗಿದೆ ಅನ್ನೋ ಒಂದು ಪ್ರಶ್ನೆ ಈಗ ಎದ್ದಿರ್ತಕ್ಕಂಥದ್ದು. ಎಲ್ಲ ಪ್ರಶ್ನೆಗಳಿಗೆ ಒಂದಷ್ಟು ವಿಚಾರಗಳು ತಳುಕು ಹಾಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ನಗರ ಪೊಲೀಸ್ ಆಯುಕ್ತರ ಹುದ್ದೆ ಜೊತೆಗೆ ಎಂ ಎ ಸಲೀಮರ ನಂತರ ರಾಜ್ಯ D D G I G P ಯಾರಾಗ್ತಾರೆ, ಈ ಎಲ್ಲ ವಿಚಾರಗಳು ತಳುಕು ಹಾಕೊಂಡಿರ್ತಕ್ಕಂಥದ್ದು. ಮತ್ತೆ ಅದು ಹೇಗೆ ತಳುಕು ಹಾಕೊಂಡಿದೆ, ಈ ಎಲ್ಲ ವಿಚಾರಗಳನ್ನ ಈ ಒಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಅಲೋಕ್ ಮೋಹನ್ ನಿವೃತ್ತಿಯ ನಂತರ ಅಲೋಕ್ ಕುಮಾರ್ಗೆ ಡಿ ಜಿ ಪಿ ಹುದ್ದೆಗೆ ಬಡ್ತಿಯನ್ನ ಸರ್ಕಾರ ಕೊಡಬೇಕಾಗಿತ್ತು. ಆದರೆ ಬಡ್ತಿಯನ್ನ ಕೊಡುವ ಬದಲು ಅವರಿಗೆ ಒಂದು ನೋಟಿಸನ್ನು ಜಾರಿ ಮಾಡುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಫೋನ್ ಟ್ಯಾಪಿಂಗ್ಗೆ ಸಂಬಂಧಿಸಿದಂತೆ ಇಲಾಖಾ ತನಿಖೆ ಆಗಬೇಕು ಅಂತೇಳಿ. ಈ ಅಲೋಕ್ ಕುಮಾರ್ ಕೂಡ ಈ ವಿಚಾರದಿಂದ ಸಾಕಷ್ಟು ಶಾಕ್ಗೆ ಒಳಗಾಗ್ತಾರೆ. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಏನು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಪ್ರಕರಣ ಆಗಿತ್ತು, ಅದನ್ನ ಸಿ ಬಿ ಐ ತನಿಖೆ ನಡೆಸಿತ್ತು. ಅಲೋಕ್ ಕುಮಾರ್ ಮನೆ ಮೇಲೆ ದಾಳಿ ಕೂಡ ಆಗಿತ್ತು. ಕೊನೆಗೆ ಸಿ ಬಿ ಐ ಸಂಪೂರ್ಣವಾದಂಥ ತನಿಖೆಯನ್ನು ನಡೆಸಿ ನ್ಯಾಯಾಲಯಕ್ಕೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿ ರಿಪೋರ್ಟ್ ಅನ್ನು ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಅಲೋಕ್ ಕುಮಾರ್ ಏನು ನಾಳೆ ಡಿ ಜಿ ಪಿ ಆಗಿ ಹುದ್ದೆಗೆ ಬಡ್ತಿಯನ್ನು ಪಡೆದುಕೊಳ್ಬೇಕು, ಈ ಹಂತದಲ್ಲಿ ಯಾಕೆ ನನಗೆ ಈ ನೋಟಿಸ್ ಬಂದಿದೆ ಅಂತೇಳಿ ಕಾನೂನು ಹೋರಾಟವನ್ನು ಶುರು ಮಾಡ್ತಾರೆ. ಜೊತೆಗೆ ಅದಕ್ಕೆ ಒಂದು ಸ್ಟೇ ಕೂಡ ಅಲೋಕ್ ಕುಮಾರ್ ತೆಗೆದುಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಏನು ಅಲೋಕ್ ಮೋಹನ್ ನಂತರದ ಡಿಜಿಪಿ ಹುದ್ದೆಗೆ ಬಡ್ತಿ ಪಡಿಬೇಕಾದಂಥ ಅಲೋಕ್ ಕುಮಾರ್ ಈಗ ಸರ್ಕಾರ ನೀಡಿರ್ತಕ್ಕಂಥ ನೋಟಿಸ್ಗೆ ಸ್ಟೇ ತೆಗೆದುಕೊಂಡಿರೋದ್ರಿಂದ ಈ ಒಂದು ಹುದ್ದೆಯನ್ನ ಯಾರಿಗೂ ಸಹ ಪ್ರಮೋಷನ್ ಕೊಡದೆ ಸರ್ಕಾರ ಕಾದು ನೋಡುವ ತಂತ್ರವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಅಲೋಕ್ ಕುಮಾರ್ ಇನ್ನೇನು ಡಿಜಿಪಿ ಹುದ್ದೆಗೆ ಬಡ್ತಿ ಆಗ್ತಾರೆ ಅನ್ನೋ ಸಂದರ್ಭದಲ್ಲಿ ಈ ಒಂದು ನೋಟಿಸ್ ಯಾಕೆ ಮುನ್ನೆಲೆಗೆ ಬಂದಿದೆ, ಅವ್ರ ವಿರುದ್ಧ ನಡೀತಾ ಇರ್ತಕ್ಕಂಥ ಷಡ್ಯಂತ್ರ ಏನು ಅನ್ನೋ ಪ್ರಶ್ನೆ ನಮ್ಮ ನಿಮ್ಮ ಎಲ್ಲರನ್ನ ಕಾಡುವಂಥದ್ದು. ಇದಕ್ಕೆ ಉತ್ತರ ಏನಂತಂದ್ರೆ, ಒಂದು ವೇಳೆ ಆ ಏನು ಅಲೋಕ್ ಕುಮಾರ್ ಈಗ ಡಿ ಜಿ ಪಿ ಹುದ್ದೆಗೆ ಬಡ್ತಿಯನ್ನು ಪಡೆದುಕೊಂಡಿದ್ದೆ ಆದರೆ ಇಲ್ಲಿ ಪ್ರಮುಖವಾಗಿ ಏನು ಒಂದು ವರ್ಷದ ಬಳಿಕ ಅಂದ್ರೆ ಎಂ ಎ ಸಲೀಂ ನಿನ್ನೆಯಷ್ಟೇ ರಾಜ್ಯದ D G I G P ಆಗಿ ಒಂದು ಪ್ರಮಾಣ ವಚನ ಸ್ವೀಕರಿಸಿದರೆ ಅವರ ಹುದ್ದೆ ಒಂದು ವರ್ಷದ ಬಳಿಕ ಮುಕ್ತಾಯ ಆಗುತ್ತೆ. ಈ ಸಂದರ್ಭದಲ್ಲಿ ನಂತರದ next senior D G P ಯಾರಿದ್ದಾರೆ ಅಂತಂದ್ರೆ ಆಗ ಪುನಃ ಅಲೋಕ್ ಕುಮಾರ್ ಹೆಸರು ಮುನ್ನೆಲೆಗೆ ಬರುತ್ತೆ. ಆ ಅವಧಿಗೆ ಅವ್ರಿಗೆ ಇನ್ನೂ ಒಂದು ವರ್ಷ ಸರ್ವಿಸ್ ಇರೋದ್ರಿಂದ ಅಲೋಕ್ ಕುಮಾರ್ ರಾಜ್ಯದ D G I G P ಆಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಇದನ್ನ ತಪ್ಪಿಸುವ ಷಡ್ಯಂತ್ರ ನಡೆದಿರಬಹುದು ಅಂತೇಳಿ ಈಗ ಪೊಲೀಸ್ ಇಲಾಖೆಯಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಒಂದು ವಿಚಾರ. ಆದ್ರೆ ಅಂದ್ರೆ ಇನ್ನೊಂದು ಕಾರಣ, ನಗರ ಪೊಲೀಸ್ ಆಯುಕ್ತರ ಹುದ್ದೆಯನ್ನ ಬೇಗ ಖಾಲಿ ಮಾಡಿಸೋದಕ್ಕೂ ಕೂಡ ಈ ಒಂದು ಷಡ್ಯಂತ್ರ ನಡೆದಿದೆ ಅಂತೇಳಿ ಪೊಲೀಸ್ ಇಲಾಖೆಯಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಅಲೋಕ್ ಕುಮಾರ್ಗೆ ಈಗ ಈ ಒಂದು ಡಿಜಿಪಿ ಹುದ್ದೆಗೆ ಬಡ್ತಿ ಸಿಕ್ಕಿಲ್ಲ ಅಂತಂದ್ರೆ ಅವರ ನಂತರದ ಸ್ಥಾನದಲ್ಲಿರ್ತಕ್ಕಂಥದ್ದು ಸದ್ಯ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ಬಿ ದಯಾನಂದ್. ಒಂದು ವೇಳೆ ಬಿ ದಯಾನಂದ್ಗೆ ಪ್ರಮೋಷನ್ ಆಗಿದ್ದೆ ಆದ್ರೆ ಅವರು ನಗರ ಪೊಲೀಸ್ ಆಯುಕ್ತ ಹುದ್ದೆಯಿಂದ ಕೆಳಗಡೆ ಇಳಿಬೇಕಾಗುತ್ತೆ. ಹೀಗಾಗಿ ನಗರ ಪೊಲೀಸ್ ಆಯುಕ್ತರ ಹುದ್ದೆ ಖಾಲಿ ಆಗುತ್ತೆ. ಹೀಗಾಗಿ ಅದಕ್ಕೆ ಪೈಪೋಟಿ ನಡೆಸ್ತಾ ಇರ್ತಕ್ಕಂಥ ಕೆಲ ಹಿರಿಯ I P S ಅಧಿಕಾರಿಗಳು ಈ ಒಂದು ಷಡ್ಯಂತ್ರವನ್ನ ಮಾಡಿದಾರ ಅನ್ನೋ ಒಂದು ಚರ್ಚೆ ಸದ್ಯ ದೊಡ್ಡ ಮಟ್ಟದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಕಾರಣ ಅಂತಂದ್ರೆ ತಮಗೆ ಬೇಕಾದಂತ ನಗರ ಪೊಲೀಸ್ ಅಥವಾ ಬೆಂಗಳೂರು ಕಮಿಷನರ್ ಹುದ್ದೆಯನ್ನ ಪಡೆದುಕೊಳ್ಳುವಂಥದ್ದು. ಎರಡನೆಯದಾಗಿ ಏನು ಎಂ ಎ ಸಲೀಂ ಅವರ ಅವಧಿ ಮುಕ್ತಾಯ ಆಗುತ್ತೆ ಒಂದು ವರ್ಷದ ಬಳಿಕ ರಾಜ್ಯದ D G I G P ಆಗಿ, ಆ ಹುದ್ದೆಗೆ ಅಲೋಕ್ ಕುಮಾರ್ ನೆಕ್ಸ್ಟ್ ಹೋಗೋದನ್ನ ಆ ಹುದ್ದೆಯ ರೇಸ್ನಿಂದ ಅವರನ್ನ ಹೊರ ಹಾಕೋದಕ್ಕೆ ಈ ಸಹಕಾರಿಯಾಗುತ್ತೆ ಈ ಒಂದು ನೋಟಿಸ್ ಅಂತೇಳಿ ಸದ್ಯಕ್ಕೆ ಅವರಿಗೆ ಈ ನೋಟಿಸ್ ಅನ್ನ ಸರ್ಕಾರದ ಮಟ್ಟದಲ್ಲಿ ಜಾರಿ ಮಾಡಿದ್ದಾರೆ ಅಂತೇಳಿ ಪೊಲೀಸ್ ಇಲಾಖೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಅಲೋಕ್ ಕುಮಾರ್ಗೆ ಎಲ್ಲೋ ಒಂದ್ ಕಡೆ ಅನ್ಯಾಯ ಆಗ್ತಾ ಇದೆಯಾ ಅನ್ನೋ ಒಂದು ಅನುಮಾನ ಬಹಳ ಸ್ಪಷ್ಟವಾಗಿ ಗೋಚರ ಆಗುವಂಥದ್ದು. ಯಾಕಂತಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗ್ತಾ ಇದೆ. ಈ ಎರಡು ವರ್ಷದ ಅವಧಿಯಲ್ಲಿ ಒಬ್ಬ ಸೀನಿಯರ್ ಎ ಡಿ ಜಿ ಪಿಗೆ ಯಾವ ರೀತಿಯ ಹುದ್ದೆಗಳನ್ನು ಕೊಡಬೇಕು ಆ ರೀತಿಯ ಹುದ್ದೆಗಳನ್ನು ಅಲೋಕ್ ಕುಮಾರ್ಗೆ ಕೊಟ್ಟಿಲ್ಲ. ಯಾಕಂತಂದ್ರೆ ಅವ್ರು ಪ್ರಸ್ತುತ ಎರಡು ವರ್ಷದಿಂದ ಏನು ಕೆಲಸ ನಿರ್ವಹಿಸ್ತಾ ಇದ್ದಾರೆ ರಾಜ್ಯ ಪೊಲೀಸ್ ತರಬೇತಿ ಕೇಂದ್ರದಲ್ಲಿ, ಅದು ಒಬ್ಬ I P S ಕೇಡರ್ನ ಹಿರಿಯ ಎ ಡಿ ಜಿ ಪಿಗೆ ಕೊಡುವಂಥ ಹುದ್ದೆ ಅಲ್ಲ. ಆದರೂ ಸಹ ಅಲೋಕ್ ಕುಮಾರ್ ಅಲ್ಲಿ ಯಾವುದೇ ಒಂದು ಪ್ರತಿರೋಧವನ್ನು ಅಥವಾ ಸರ್ಕಾರದ ನಿರ್ಧಾರಕ್ಕೆ ಯಾವುದೇ ವಿರೋಧವನ್ನು ವ್ಯಕ್ತಪಡಿಸದೆ ಅಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಅವ್ರು ಇನ್ನೇನು ಡಿ ಜಿ ಪಿ ಆಗ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಅವರ ಪ್ರಮೋಷನ್ಗೆ ತಡೆಯೊಡ್ಡು ಒಂದೇ ಒಂದು ಕಾರಣವನ್ನ ಇಟ್ಟುಕೊಂಡು ಸರ್ಕಾರದ ಮಟ್ಟದಲ್ಲಿ ಕೆಲ ಹಿರಿಯ I P S ಅಧಿಕಾರಿಗಳು ಲಾಬಿಯನ್ನ ನಡೆಸಿ ಅವರಿಗೆ ಏನು ಆರು ವರ್ಷಗಳ ಹಿಂದಿನ ಪ್ರಕರಣದಲ್ಲಿ ಒಂದು ನೋಟಿಸ್ ಜಾರಿ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಅಲೋಕ್ ಕುಮಾರ್ ಸಹ ಸಾಕಷ್ಟು ಕಾನೂನಾತ್ಮಕವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಏನು ಅವ್ರಿಗೆ ಕೊಟ್ಟಿದ್ದಂಥ ನೋಟಿಸ್ಗೆ ಸಂಬಂಧಿಸಿದಂತೆ ಕೋರ್ಟ್ನಿಂದ ಸ್ಟೇ ತೆಗೆದುಕೊಂಡಿರೋದು ಒಂದು ಭಾಗ ಆದರೆ, ಎರಡನೇ ಭಾಗವಾಗಿ ನನ್ನ ಬಡ್ತಿಯನ್ನ ಯಾಕೆ ತಡೆ ಹಿಡಿಯಲಾಗ್ತಾ ಇದೆ ಅಂತೇಳಿ ಕಾರಣವನ್ನ ಕೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಅವರು ಈಗಾಗಲೇ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿರ್ತಕ್ಕಂಥದ್ದು. ಹೀಗಾಗಿ alok kumar D G P ಹುದ್ದೆಯನ್ನ ಬಡ್ತಿಯನ್ನ ಪಡೆದುಕೊಳ್ಳೋದಕ್ಕೆ ಸಾಕಷ್ಟು ಕಾನೂನು ಹೋರಾಟವನ್ನ ಶುರು ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಇಲ್ಲಿರ್ತಕ್ಕಂಥ ಪ್ರಶ್ನೆ, ಯಾಕೆ ಏನು ಜನಮಾನಸದಲ್ಲಿ ಒಬ್ಬ ಒಳ್ಳೆ ಪೊಲೀಸ್ ಅಧಿಕಾರಿ ಅಂತೇಳಿ ಗುರುತಿಸ್ಕೊಂಡಿದ್ರು, ರೌಡಿಗಳ ಪಾಲಿಗೆ ಸಿಂಗಂ ಅಂತೇಳಿ ಗುರುತಿಸ್ಕೊಂಡಿದ್ರು, ಒಟ್ಟಾರೆಯಾಗಿ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿರ್ತಕ್ಕಂಥ ಒಬ್ಬ ಅಧಿಕಾರಿಯನ್ನ ರಾಜ್ಯ ಸರ್ಕಾರ ಇಷ್ಟು ಕೆಟ್ಟ ಮಟ್ಟದಲ್ಲಿ ಯಾಕೆ ನಡೆಸ್ಕೊಳ್ತಾ ಇದೆ ಅನ್ನೋ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇರ್ತಕ್ಕಂಥದ್ದು. ಅಲ್ಲದೆ ಕೆಲ ಪೊಲೀಸ್ ಮಾಹಿತಿಗಳ ಪ್ರಕಾರ ಪೊಲೀಸ್ ಇಲಾಖೆಯಲ್ಲಿ ಒಂದು ಮೂರ್ನಾಲ್ಕು ಜನರ ಅಧಿಕಾರಿಗಳ ತಂಡ ಇದೆ. ಇವರು ಸಿ ಎಂಗೆ ಏನ್ ಹೇಳ್ತಾರೋ ಅದರಂತೆ ಸಿ ಎಂ ನಡ್ಕೊಳ್ತಾ ಇದ್ದಾರೆ. ಈ ವಾಸ್ತವದ ಸಂಗತಿಗಳು ಸಿ ಎಂಗೆ ಗೊತ್ತಿಲ್ಲ ಅನ್ನೋ ಮಾತುಗಳು ಸಹ ಪೊಲೀಸ್ ಇಲಾಖೆಯಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಕುತೂಹಲ ಇದರ ಇರ್ತಕ್ಕಂಥದ್ದು ಏನಂತಂದ್ರೆ, ಒಂದು ನಗರ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಬಿ ದಯಾನಂದ್ ಅವ್ರಿಗೆ ಮೊದಲು ಈ ಒಂದು ಡಿ ಜಿ ಪಿ ಹುದ್ದೆಗೆ ಬಡ್ತಿ ಕೊಡಲಾಗುತ್ತಾ, ಅಥವಾ alok kumar ಏನು ಒಂದು ಕಾನೂನು ಹೋರಾಟವನ್ನು ಶುರು ಮಾಡಿದರೆ ಅವ್ರಿಗೆ ಈ ಒಂದು ಡಿ ಜಿ ಪಿ ಹುದ್ದೆಗೆ ಬಡ್ತಿ ಸಿಗುತ್ತಾ, ಅಥವಾ ನೆಕ್ಸ್ಟ್ ಏನು ಒಂದು ವರ್ಷದ ಬಳಿಕ ರಾಜ್ಯ D G I G P ಆಗಿರ್ತಕ್ಕಂಥ ಎಂ ಎ ಸಲೀಂ ಹುದ್ದೆ ಮುಗಿಸಿ ಅವರು ನಿವೃತ್ತಿ ಆಗ್ತಾರೆ, ಅದಾದ ಬಳಿಕ alok kumar ರಾಜ್ಯ D G I G P ಆಗೋದನ್ನ ತಡೆಯೋದಕ್ಕೆ ಈ ಒಂದು ಷಡ್ಯಂತ್ರ ನಡೀತಾ ಇದೆಯಾ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ alok kumarಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ರಾಜ್ಯಕ್ಕಾಗಿ ತಮ್ಮ ಮೂವತ್ತು ವರ್ಷಗಳ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗೆ ಈ ರೀತಿಯ ಗೌರವವನ್ನು ಕೊಡ್ತಾ ಇರ್ತಕ್ಕಂಥದ್ದು ಅಥವಾ ಈ ರೀತಿಯಾಗಿ ಅವರನ್ನು ನಡೆಸ್ ನಡೆಸ್ಕೊಳ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಬೇಸರದ ಸಂಗತಿ. ಇದು ಆಗ್ಬಾರ್ದು ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಮತ್ತೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಮಟ್ಟದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು. ಅವರಿಗೆ ಒಂದು ಉನ್ನತ ಹುದ್ದೆಯನ್ನು ಕೊಡಬೇಕು. ಇನ್ನು ಬಹುತೇಕ ಎರಡು ವರ್ಷದಲ್ಲಿ alok kumar ನಿವೃತ್ತಿ ಆಗ್ತಾರೆ. ಈ ವೇಳೆಗೆ ಅವರು ರಾಜ್ಯದ ಪೊಲೀಸ್ ಇಲಾಖೆಯ ಒಂದು ಚುಕ್ಕಾಣಿಯನ್ನ ಹಿಡಿಬೇಕು. ಅವರಿಂದ ಸಾಕಷ್ಟು ಮಾರ್ಪಾಡುಗಳು ಇಲಾಖೆಯಲ್ಲಿ ಆಗಿದ್ದಾವೆ, ಅದು ಕಂಟಿನ್ಯೂ ಆಗಬೇಕು ಅಂತೇಳಿ ಸಾಕಷ್ಟು ಜನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ Newsbit dot live ಅನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.